ನಮಸ್ಕಾರ. ನಿನ್ನೆ ತಾನೇ ನಾವು ರಾ ರಾಮನ ಬಗ್ಗೆ, ರಾಮನ ಚರಿತ್ರೆ ಬಗ್ಗೆ ಯಾರ್ಯಾರು ಏನೇನು ಮಾಡಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಅವರವರ ಕೊಡುಗೆಗಳೇನು ಅಂತ ನಿನ್ನೆ ಮಾತಾಡ್ಕೊಂಡು ವಿಡಿಯೋದಲ್ಲಿ. ಇವತ್ತು ನನಗೆ ನನ್ನ ಅನುಭವ, ನಾನು ರಾಮನ ಪಾತ್ರ ಮಾಡಿದ್ದೆ ಒಂದು. ಅದು ಯಾವುದು ಅಂದರೆ ನೀವೆಲ್ಲರೂ ನೋಡಿರ್ತೀರ, ಬಟ್ ಅದು ಫುಲ್ ಪಾತ್ರ ಅಲ್ಲ, ಅದರಲ್ಲಿ ಡೈಲಾಗ್ಸು ಇರಲ್ಲ. ಒಂದು ಸಾಂಗಲ್ಲಿ ರಾಮನ ಪಾತ್ರ ಮಾಡಿದ್ದೀನಿ. ಅದು ಯಾವುದು ಅಂದರೆ ದೇವರು ವರವನ್ನು ಕೊಟ್ಟರೆ ಅನ್ನೋ ಚಿತ್ರದಲ್ಲಿ ಮೀರ ಮೀರ ಬೊಂಬೆ ಬೊಂಬೆ ನಿನ್ನ ತಾನ ನನ್ನ ತಾನ ನನ್ನ ಮೀರ ಮೀರ ಬೊಂಬೆ ಅಂತ ಹೊಡೆದ್ರೆ ನೀವು ಅದರಲ್ಲಿ ಬರುತ್ತೆ. ಆ ಸಾಂಗಲ್ಲಿ ಒಂದು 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 ಸನ್ನಿವೇಶದಲ್ಲಿ ಲಾಸ್ಟಲ್ಲಿ ಬರುತ್ತೆ, ಸೆಂಟ್ರ್ ಸಾಂಗಲ್ಲಿ. ಯಾಕೆಂದರೆ ನಾನು ರಾಮನ ಪಾತ್ರ, ಲಕ್ಷ್ಮಣನ ಪಾತ್ರ ಬಂದು ಶರಣು, ಆಂಜನೇಯನ ಪಾತ್ರ ಬಂದು ಹರಿ, ಇನ್ನೊಬ್ಬ ಶತ್ರುಘ್ನ, ಇವನು ಆನಂದ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾನೆ ಅದರಲ್ಲಿ, ಅದೊಂದು ಕ್ಯಾರೆಕ್ಟ್ರು. ಓಕೆ, ಇನ್ನು ನಾವು ನಾಲ್ ನಾಲ್ಕು ಜನ ಅಲ್ಲಿ ಅಲ್ಲಿ ಆ ಕ್ಯಾರೆಕ್ಟರ್ಸನ್ನ ಮಾಡಿದ್ದೀವಿ. ಆ ಕ್ಯಾರೆಕ್ಟರ್ ಮಾಡಿದಾಗ ಅದನ್ನು ನಾವು ಆ ಡ್ರೆಸ್ ಹಾಕ್ಕೊಂಡು ನಾನು ಮಿನ ಮಿರರಲ್ಲಿ ಫೋಟೋಸಲ್ಲಿ ನೋಡ್ಕೊಂಡಾಗ ಏನೋ ಒಂಥರ ನನಗೆ ಒಂದು ಒಂದು ಫಲ ಒಂದು ಫೀಲ್ ಬಂತು ಅವತ್ತು. ಮೈಯೆಲ್ಲ ಅದು ನೋಡ್ಕೊಂಡಾಗ, ಫೋಟೋ ನೋಡಿದಾಗ ನಿಜವಾಗ್ಲೂ ಅಷ್ಟು ಅಂದರೆ ನಾವೆಲ್ಲ ಅಷ್ಟು ಸೂಟೇಬಲ್ ಆಗಿದ್ವಿ ಅಂದರೆ ಅಲ್ಲಿ ಆ ಕ್ಯಾರೆಕ್ಟರ್ಸ್ಗೆ ಆಂಜನೇಯನ ಕ್ಯಾರೆಕ್ಟರ್ ಹರಿ, ಲಕ್ಷ್ಮಣ್ ಕ್ಯಾರೆಕ್ಟರ್ಗೆ ಶರಣ, ಮತ್ತು ನಾನು ನಾನು ರಾಮನ ಕ್ಯಾರೆಕ್ಟರ್ಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಅದ್ಭುತವಾಗಿ ಬಂದಿತ್ತು ಅದು. ಅಂದರೆ ಅವ್ರ ಸೈಜು, ಪರ್ಸ್ನಾಲಿಟಿ ನೀವು ಫೋಟೋ ನೋಡಿಬಿಟ್ರೆ ನಮ್ದು ಹಂಗೆ ಇತ್ತು, ನಮ್ದೊಂದು ಫೋಟೋ ಥರ ಇತ್ತು. ನಾವು ಹಿಂಗೆ ಫೋಟೋ ಹಾಕಿದ್ವಿ ಒಂದು ಆ್ಯಕ್ಚುಲಿ ಒಂದು ಡಿ ಆರ್ ಅಲ್ಲಿ ಬರುತ್ತೆ ಅದು. ನಾವು ಹಿಂಗೆಲ್ಲ ನಿಂತ್ಕೊಂಡು ಲಕ್ಷ್ಮಣ, ನಾನು, ಆಂಜನೇಯ, ಇವನು ನಮ್ಮ ಭರತ, ನಮ್ಮ ಆನ ಆನಂದು ಎಲ್ಲರೂ ಸೇರಿ ಒಂದು ಫೋಟೋ ಮಾಡಿದ್ವಿ. ಅದು ಆ್ಯಸ್ it is ರಾಮನ ಫೋಟೋ ನೋಡ್ದಂಗೆ ಆಗುತ್ತೆ ನನಗೆ. ಆಮೇಲೆ ರಾಮನ ಪಾತ್ರ ಮಾಡೋಕ್ಕೆ ತುಂಬ ತುಂಬ ಶಿಸ್ತು, ತುಂಬ ಸಿನ್ಸಿಯಾರಿಟಿ ತುಂಬಾ ಬೇಕೆಲ್ಲ ಅವೆಲ್ಲ. ಯಾಕೆಂದರೆ ರಾಮ ಅಂದರೆ ತಮಾಷೆ ಅಲ್ಲ. ರಾಮ ಅಂದರೆ ಏಕಪತ್ ಏಕಪತಿ ಅಂದರೆ ಒಂದೇ ಪತ್ನಿ, ಅವನಿಗೆ ಜನನೇ ಮುಖ್ಯ, ಜನ ಬಿಟ್ಟರೆ ಅವ್ರಿಗೆ ಬೇರೆ ಏನೂ ಇಲ್ಲ. ಅವನ ರಾಮನ ಆದರ್ಶವಾಗಿ ಏನಕ್ಕೆ ತಗೊತೀವಿ, ರಾಮನ ಪ್ರತಿಯೊಂದು ಊರಲ್ಲೂ ಏನಕ್ಕೆ ಇಟ್ಕೊತೀವಿ? ನಮಗೆ ದೇವರು ನಮಗೆ ಗೊತ್ತಿಲ್ಲ, ದೇವರು ಎಲ್ಲಿದ್ದಾರೆ ಅಂತ ನಾವು ನೋಡಿಲ್ಲ. ರಾಮನೇ ದೇವರು. ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮೂರಲ್ಲಿ ರಾಮನ ದೇವಸ್ಥಾನ ಇತ್ತು, ಪ್ರತಿಯೊಂದು ಊರಲ್ಲಿ ಇರುತ್ತೆ ರಾಮನ ದೇವಸ್ಥಾನ, ಅದು ಬಿಟ್ಟರೆ ಬೇರೆ ಯಾವುದೂ ಇರ್ತಾ ಇರಲಿಲ್ಲ. ಸೊ ನಿಧಾನವಾಗಿ ನಮ್ಮ ಮನೆಗೆ ಒಂದೇ ಒಂದು ರಾಮನ ಫೋಟೋ ಬಂತು. ಯಾಕೆಂದರೆ ಅವನೇ ದೇವರು, ಅವನೇ ಪೂಜೆ ಮಾಡೋರು. ಯಾಕೆಂದರೆ ಪ್ರತಿಯೊಂದಕ್ಕೂ ಅವನೇ ಆದರ್ಶ ಪುರುಷ. ಒಬ್ಬ ನಾಯಕ ಹೆಂಗಿರಬೇಕು, ಒಬ್ಬ ರಾಜ ಹೆಂಗಿರಬೇಕು ಅಂತ ಹೇಳಿಕೊಟ್ಟ ಪುಣ್ಯಾತ್ಮ ಅಂದರೆ ಅವರ ದಾರಿ, ರಾಮನ ದಾರಿಯಲ್ಲಿ ನಡೆದ್ರೆ ಅಂದರೆ ರಾಮರಾಜ್ಯ ರಾಮರಾಜ್ಯ ಅಂತಾರಲ್ಲ, ಆ ರಾಮರಾಜ್ಯ ನಾವು ಯಾರು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ. ಬಟ್ನಲ್ಲಿ ಆ ಪುಣ್ಯಾತ್ಮನ ನೆನೆಸ್ಕೊಂಡ್ರೆ ಆ ಈಗಿನ ನಾಯಕರುಗಳು, ಈಗಿನ ಜನಪ್ರತಿನಿಧಿಗಳು ಅವರ ನೆರಳಲ್ಲಿ ಅವ್ರು ಮಾಡಿರೋ ಅಷ್ಟು ಇಷ್ಟಾದರೂ ಇಷ್ಟಾದರೂ ಮಾಡಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಸುಮ್ಮನೆ ಬರೀ ಪೇಪರಲ್ಲಿ ಬ ಟಿ ವಿಗಳಲ್ಲಿ ಸಿನಿಮಾಗಳಲ್ಲಿ ಮಾಡಿಕೊಂಡ್ರೆ ಅಲ್ಲ, ಒಂದು ಸ್ವಲ್ಪ ಪಾಲಿಸ್ಬೇಕು ರಾಮನ ಇದನ್ನು. ಸೊ ಆ ಡ್ರೆಸ್ ಹಾಕ್ಕೊಂಡಾಗ ನನಗೆ ಆ ಆಗಿದ್ದ ಅನುಭವ, ತುಂಬಾ, ಯಾಕಂದರೆ ತುಂಬ ರಾಮನ ಪಾತ್ರ ಮಾಡಬಾರ್ದು ಅಂದರೆ ಆಮೇಲೆ ಯಾಕೆಂದರೆ ನಾವು ಚೆನ್ನಾಗಿ ಮಾಡಿದ್ರೆ ಒಳ್ಳೇದಾಗತ್ತೆ. ನಾವೇನಾದರೂ ಕ ರಾಮನ ಪಾತ್ರ ಮಾಡಿ ಕೆಟ್ಟದ್ದು ಮಾಡಿದ್ರೆ ಡೆಫಿನೆಟಾಗಿ ಕೆಟ್ಟದಾಗತ್ತೆ. ಆ ಥರ ರಾಮನ ಪಾತ್ರಗಳು ಮಾಡಿರೋದನ್ನ ನೋಡ್ಕೊಂಬಂದಿದ್ದೀನಿ ನಾನು ತುಂಬ, ಈ ತೆಲುಗಲ್ಲಾಗಲಿ ಇಲ್ಲ ಸ್ವಲ್ಪ ತುಂಬ ಶ್ರೇಷ್ಠವಾಗಿರಬೇಕು, ತುಂಬ ಕಟ್ಟುನಿಟ್ಟಾಗಿರ್ಬೇಕು ರಾಮನ ಪಾತ್ರ ಮಾಡುವಾಗ. ಶಿವನ ಪಾತ್ರ ಮಾಡುವಾಗಲೂ ಹಂಗೆ ಇರಬೇಕು. ವಿಷ್ಣು ಪಾತ್ರ ಸ್ವಲ್ಪ ನಡೀತದೆ. ಈ ಪಾತ್ರಗಳನ್ನ ಮಾಡೋರು ತುಂಬ ಯಾರು ಯಾರು ಹೆದರ್ತಾರೆ, ದೇವ್ರ ಪಾತ್ರ ಮಾಡೋಕ್ಕೆ ಹೆದರ್ತಾರೆ. ಸೊ ಆ ಪಾತ್ರನ ನಾನು ದೇವರು ಕೊಟ್ಟ ಚಿತ್ರದಲ್ಲಿ ಮಾಡಿದ್ದೆ. ಅದೊಂದು ಯಾಕೆಂದರೆ ಇವತ್ತಿನ ರಾಮನ ದಿವಸ ನಿನ್ನೆ ಇರೋದ್ರಿಂದ ಈ ನಾನು ಇವತ್ತು ಆ ಇದನ್ನು ಹಂಚ್ಕೋಬೇಕು ನಿಮ್ಮೆಲ್ಲರ ಜೊತೆ. ಅದಾದರೆ ಎಲ್ಲರೂ ಸಿಗುತ್ತೆ ಯೂಟ್ಯೂಬಲ್ಲಿ. ಮಿರಮಿರ ಗೊಂಬೆ ಅಂತ ಸಾಂಗ್ ಬರುತ್ತೆ, ಆ ಅದರಲ್ಲಿ ಸಾಂಗಲ್ಲಿ ಒಂದು ರಾಮನ ಪಾತ್ರ ಮಾಡಿದ್ದೀನಿ. ಆ ಫೋಟೋಸ್ ಇದ್ದಾವೆ ಎಲ್ಲ ನೋಡ್ತೀನಿ, ಅದು ಇದ್ದರೆ ಅದು ನಿಮಗೆ ತೋರಿಸ್ತೀನಿ ಪಾತ್ರ ಮಾಡಿದ್ದು. ಸೊ ತುಂಬ ಸಂತೋಷ ಆಯಿತು ಆ ಪಾತ್ರ ಮಾಡೋದಕ್ಕೆ. ರಾಮನ ಆದರ್ಶ ಇಟ್ಕೊಂಡು ಮೊನ್ನೆವರೆಗೂ ಬಂದರು ಎಲ್ಲರೂ, ತುಂಬ ಜನ ರಾಜಕೀಯ ವ್ಯಕ್ತಿಗಳು ಮೊನ್ನೆವರೆಗೂ ರಾಮನ ಇದರಲ್ಲೇ ಇದ್ದರು, ನೆರಳಲ್ಲಿ. ಈಗ ನೆರಳು ಬಿಟ್ಟು ಹೋಗ್ಬಿಟ್ಟಿರಲ್ಲ, ದೂರ ದೂರ ಆಗಿದ್ದಾರೆ. ಈಗ ಮತ್ತೆ ಈ ನಮ್ಮ ರಾಜಕೀಯವಾಗಿ ಈಗ ನಮ್ಮ ಯಾರನ್ನೂ ರಾ ಈ ಈ ನಮ್ಮ ಹಿಂದೂ ದ ಹಿಂದೂ ಧರ್ಮದಲ್ಲಿ ರಾಜಕೀಯ ಮಾಡದೆ ಹೋದರೆ ನಮ್ಮ ರಾಮನ್ನ ನಾವು ಏನು ಏನು ಈಗ ಅಲ್ಲಿ ನೋಡ್ತಾ ಇದ್ದೀವಿ, ಅದು ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ರಾಜಕೀಯ ಮಿಕ್ಸ್ ಮಾಡಿದಿರ ಎಲ್ಲರೂ ಒಗ್ಗಟ್ಟಾಗಿರೋಣ, ನಮ್ಮ ದೇಶನ ಕಟ್ಟೋಣ, ನಮ್ಮ ರಾಜ್ಯನ ಕಟ್ಟೋಣ, ನಮ್ಮ ಇಡೀ ಇದಕ್ಕೆ ವರ್ಲ್ಡ್ಗೆ ಇದ ಇದ ಮಾದರಿ ಆಗೋ ಥರ ನಾವು ಮಾಡೋಣ. ಫಸ್ಟು ಯಾಕೆಂದರೆ ನನ್ನ ಫಸ್ಟು ನನ್ನ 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 ಮನೆ ಕಾಪಾಡಬೇಕು, ನನ್ನ ಊರನ್ನ ಕಾಪಾಡಬೇಕು, ನನ್ನ ರಾಜ್ಯನ ಕಾಪಾಡಬೇಕು, ನೆಕ್ಸ್ಟ್ ನನ್ನ ದೇಶನ ಕಾಪಾಡಬೇಕು. ಓಕೆ, ನನ್ನ ನಮ್ಮ ದೇವ್ರನ್ನ ಕಾಪಾಡ್ಕೋಬೇಕು. ಇಷ್ಟು ನಮ್ಮ ಕರ್ತವ್ಯಗಳು. ಸೊ ಇದನ್ನು ಎಲ್ಲರೂ ಹಿಂಗೆ ಇದೇ ಸ್ಫೂರ್ತಿಯಿಂದ, ಇದೇ ಹುಮ್ಮಸ್ಸಿಂದ ನಮ್ಮ ಧರ್ಮನ ನಾವು ಕಾಪಾಡಿಕೊಂಡು ನಮ್ಮ ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಒಂದು ಎರಡು ಮಾತು ಮಾತಾಡಬೇಕು ಅಂತ ಇವತ್ತು ಬಂದೆ ನಾನು. ನನ್ನ ಸಿನಿಮಾ ಆದಮೇಲೆ ನನಗೆ ತುಂಬ ಇಷ್ಟ ಆಯಿತು, ಅಂದರೆ ನನಗೆ ಸೂಟಬಲ್ ಆಯಿತು ಆ ರಾಮನ ಪಾತ್ರ. ಮತ್ತು ತುಂಬ ಸಲ ನಾನು ಎಲ್ಲೋ ಬೇರೆ ಕಡೆ ಎಲ್ಲ ಪ್ರಯತ್ನ ಪಟ್ಟೆ, ಏನೋ ಒಂದು ರಾಮಂದು ಒಂದು ಒಂದು ಪಾತ್ರ ಮಾಡೋಣ ಒಂದು ಅಂತ. ಪರಶುರಾಮಂದು ಸಿಕ್ತು, ಪರಶುರಾಮ ಪಾತ್ರ ನಮ್ಮ ನವಶಕ್ತಿ ವೈಭವ ಅದರಲ್ಲೆಲ್ಲ ಒಂದು ಪಾತ್ರ ಮಾಡಿದ್ದೆ, ಇನ್ನೊಂದು ಅದು ಸಿಕ್ತು. ಬಟ್ ಈ ರಾಮನ ಪಾತ್ರ ಪೂರ್ತಿ ಲೆಂತ್ ಮಾಡಬೇಕು ಅಂತ ತುಂಬ ಆಸೆ ಇದೆ, ಬಟ್ ಎಲ್ಲೂ ಸಿಗ್ತಾ ಇಲ್ಲ ನಮಗೆ ಆ ಕ ಪಾತ್ರಗಳು. ಈಗ ನಾನು ಮಾಡೋಣ ಅಂದರೆ ಈಗ ಜನ್ರೇಷನ್ ನೋಡ್ತಾ ಇಲ್ವೋ ಅನ್ನೋ ಭಯನೂ ಒಂದಿದೆ. ಸಿನಿಮಾ ಮಾಡೋಕ್ಕೆ ರೆಡಿ ನಮ್ಗೆ ನಮಗೆ ಎಲ್ಲರೂ ತುಂಬ ಇಂಟ್ರೆಸ್ಟು, ಬಟ್ ಜನ ನೋಡಬೇಕಲ್ಲ, ಜನ ನೋಡಬೇಕು, ಜನ ನೋಡೋ ಥರ ಸಿನಿಮಾ ಮಾಡಬೇಕು. ಸೊ ಅದಕ್ಕೆ ಈಗಿನ ಒಂದು ಅನ್ಕೊತಾ ಇದ್ದೀವಿ, ಪ್ಲಾನಿಂಗಲ್ಲಿದೆ, ಇನ್ನೂ ಏನು ಮಾಡಿಲ್ಲ. ಒಂದು ಐಡಿಯಾ ಮಾಡಿ ಆ ರಾಮನ ಪಾತ್ರ ಸಿಗೋ ಒಂದು ಏನಾದರೂ ಒಂದು ಮಾಡಬೇಕು, ಫುಲ್ ಲೆಂತ್ ಒಂದು ಏನಾದರೂ. ಯಾಕೆಂದರೆ ಕನ್ನಡದಲ್ಲಿ ಮಾಡಿದ್ರೆ ತುಂಬ ದೊಡ್ಡ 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 ಸಿನಿಮಾ ಮಾಡಬೇಕು, ದೊಡ್ಡ ಸಿನಿಮಾ ದೊಡ್ಡ ಹೀರೋಗಳ ಜೊತೆ ಮಾಡಿದ್ರೆ ರಾಮನ ಪಾತ್ರ ಡೆಫಿನೆಟಾಗಿ ಜನ ಈಗ ಯಾಕೆಂದರೆ ಇಂಡಿಯಾ ಪೂರ್ತಿ ನೋಡ್ತಾರೆ ರಾಮನ ಪಾತ್ರ ಅಂದರೆ. ಸೊ ಕೆಲವು ಪಾತ್ರಗಳು ಬರೀ ನಮ್ಮ ಲೋಕಲ್ಗೆ ಸೂಟ್ ಆಗ್ತವೆ, ಕೆಲವು ಈ ರಾಮನ ಪಾತ್ರ ಅಂತೂ ಯಾರು ಮಾಡಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಥರ ಹೋಗುತ್ತೆ ಇದು. ನೋಡಿ, ನಿನ್ನೆ ಒಂದು ಸಿನಿಮಾ ಬಂತು ಹನುಮಾನ್ ಅಂತ, ಚಿಕ್ಕ ಸಿನಿಮಾ ಅದು. ಹನುಮಾನ್ ಅಂತ ಆ್ಯಕ್ಚುಲಿ ತೆಲುಗು ಡೈರೆಕ್ಟರ್ ನಮ್ಮ ಫ್ರೆಂಡೇ ಅವನು. ಸೊ ಆ ಹುಡುಗ ಚಿಕ್ಕ ಸಿನಿಮಾ ಒಂದು ಸಿಕ್ಸ್ ಐದಾರು ಕೋಟಿಯಲ್ಲಿ ಸಿನಿಮಾ ಮಾಡ್ದ ಹನುಮಾನ್ ಅಂತ ಹೇಳ್ಬಿಟ್ಟು. ಆ ಸಿನಿಮಾ ಇವತ್ತು ಇಡೀ ಇಡೀ ನಮ್ಮ ಭಾರತದ ಎಲ್ಲ ಭಾಷೆಯಲ್ಲೂ ಡಬ್ಬಿಂಗ್ ಆಗಿದೆ. ಚಿಕ್ಕ ಸಿನಿಮಾ ಅದು. ಸೊ ಯಾಕೆಂದರೆ ಸ್ಪಿರಿಚುವಲ್ ಇಷ್ಟು ಸ್ವಲ್ಪ ಬೇರೆ ಥರ ಹೋಗ್ತಾ ಇದೆ ಸಿನಿಮಾಗಳೆಲ್ಲ. ಯಾಕೆಂದರೆ ಜಾಸ್ತಿ ಭಕ್ತಿ ಮತ್ತು ರಿಟರ್ನ್ ಆಗ್ತಾಯಿದೆ. ಸೊ ದೇವಸ್ಥಾನಗಳೆಲ್ಲ ಹೌಸ್ಫುಲ್ ಆಗ್ತಾಯಿದ್ದಾವೆ. ಮತ್ತು ಈ ಥರ ರಾಮನ ಪಾತ್ರಗಳು, ರಾಮಾಯಣದ ಮೇಲೆ ಪಾತ್ರಗಳು ಇವೆಲ್ಲ ಬರಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ನಾವೆಲ್ಲರೂ. ಈಗ ಹನುಮಾನ್ ಅಂತ ಸಿನಿಮಾ ಬಂದಿದೆ, ಎಲ್ಲರೂ ಸಿಕ್ಕಾಪಟ್ಟೆ ಹಿಟ್ಟಾಗಿದೆ ಪಿಕ್ಚರ್ ಅದು ಸೂಪರ್. ನಮ್ಮ ಕನ್ನಡದಲ್ಲಿ ಆಗಲಿ, ಅಲ್ಲಿ ನಮ್ಮ ಬೆಂಗಳೂರಲ್ಲಿ ಐದು ಆರು ಸಿನಿಮಾ ರಿಲೀಸ್ ಆಯಿತು. ನಾಗಾರ್ಜುನ, ವೆಂಕಟೇಶು ಮತ್ತು ಮಹೇಶ್ ಬಾಬು ಎಲ್ಲರ ಸಿನಿಮಾ ಹಿಟ್ಟಾಯಿತು. ಬಟ್ ಜನ ಅವು ಎಲ್ಲದಕ್ಕಿಂತ ಜಾಸ್ತಿ ಈ ಹನುಮಾನ್ ಅನ್ನೋ ಸಿನಿಮಾಗೆ ಒತ್ತು ಕೊಟ್ಟಿದ್ದಾರೆ. ಹನುಮಾನ್ ಅನ್ನೋ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗಿದೆ. ಸೊ ಹನುಮಂತ ಅಂದರೆ ಏನೋ ರಾಮ ಭಕ್ತ ಅಷ್ಟೇ. ಅಲ್ಲೂ ರಾಮ ಇದ್ದಾನೆ. ಇಲ್ಲಿ ನೀವು ನೀವು ಪರಶುರಾಮ ಮಾಡಿದ್ರೂ ರಾಮ ಇರ್ತಾನೆ. ನೀವು ಈಗ ರಾಮ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ. ಸೊ ಅಲ್ಲಿ ಕೃಷ್ಣನ್ ತಗೊಂಡ್ರು ರಾಮ ಬರ್ತಾನೆ. ನೀವು ಯಾರನ್ನ ತಗೊಂಡ್ರು ರಾಮ ಇಲ್ದಿರೋ ಬರೋದೇ ಇಲ್ಲ ಏನು ಪಾತ್ರನೂ. ಸೊ ಹಂಗೆ ನಮ್ಮ ಈ ರಾಮಾಯಣನ ಈಗ ದೊಡ್ಡ ರೇಂಜಲ್ಲಿ ಏನೋ ದೊಡ್ಡ ದೊಡ್ಡವರು ನಮ್ಮ ಏನೋ ಬಾಹುಬಲಿ ಮಾಡೋ ಡೈರೆಕ್ಟರ್ ಪ್ರಭಾ ಇವ ಪ್ರಭಾಸು ಅವರೆಲ್ಲ ಮಾಡಬೇಕು ಅಂತ ಪ್ಲಾನಿಂಗ್ ನಡೀತಾ ಇದೆ. ಸೊ ದೊಡ್ಡ ರೇಂಜಲ್ಲಿ ರಾಮ ರಾಮನ ಸಿನಿಮಾ ನಮಗೆಲ್ಲರಿಗೂ ಕಾಣಿಸೋ ಥರ ಇದೆ ಈ ವರ್ಷ, ಬರೋ ವರ್ಷ. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗತ್ತೆ ಯಾವಾಗಲೂ. ಯಾಕೆಂದರೆ ರಾಮನ ಒಂದು ಒಂದು ಆಶ್ರಯದಲ್ಲಿ, ರಾಮನ ಒಂದು ನೆನಪಲ್ಲಿ ನಾವೆಲ್ಲರೂ ಬದುಕಬೇಕು. ಯಾಕೆಂದರೆ ಅವನು ಏಕಪತಿ ವ್ರತ ಅಂತಾರೆ ಅದನ್ನು ಅದನ್ನು ನಮ್ಮ ನಿಮ್ಗೆಲ್ಲರಿಗೂ ಗೊತ್ತಿಲ್ಲ. ಆಮೇಲೆ ಎಲ್ಲರಿಗೂ ಅದನ್ನು ನಾವು ತಿಳ್ಕೊಬೇಕು. ಒಂಚೂರು ರಾಮನ ಬಗ್ಗೆ ರಿಸರ್ಚ್ ಮಾಡೋಣ, ರಾಮನ ಬಗ್ಗೆ ತಿಳ್ಕೊಳ್ಳೋಣ, ಅವನು ಹೆಂಗಿದ್ದ, ಹೆಂಗೆ ಮಾಡ್ದ. ಈಗ ರಾಜ್ಯಕ್ಕೋಸ್ಕರ, ಜನರಿಗೋಸ್ಕರ ಹೆಂಡ್ತಿನೇ ಅವನು ದೂರ ಕಳಿಸ್ದ, ಅರ್ಥ ಆಯ್ತಾ? ಹಂಗೆ ಯಾರು ಮಾಡ್ತಾರೆ ಇವಾಗೆಲ್ಲ? ಈಗಿನ ಈಗಿನ ಜನ್ರೇಷನಲ್ಲಿ ಈಗಿನ ನಾಯಕರು, ಈಗಿನ ರಾಜರು ಯಾರೂ ಮಾಡೋದಿಲ್ಲ. ಎಲ್ಲ ಬರೀ ಸ್ವಾರ್ಥಕ್ಕೋಸ್ಕರನೇ ರಾಜ್ಯ ಆಳ್ತಾರೆ ಬಿಟ್ಟರೆ ಯಾರು ಜನರಿಗೋಸ್ಕರ ರಾಜ್ಯ ಆಳೋರು ಯಾರೂ ಇಲ್ಲ ನಮ್ಮ ನಮ್ಮ ಪ್ರಕಾರ. ಅದಕ್ಕೆ ನಮ್ಮ ಈಗಿನ ಈಗಿನ ಏನೋ ಏನೋ ರಾಜರಿಗೆ ನಾನು ಏನು ಹೇಳೋದಂದರೆ, ಜನ ರಾಜರಂದರೆ ಅವರೇ ನಮ್ಮನ್ನು ಆಳೋರು ಇವಾಗ. ಓಕೆ, ಅವರಿಗೆ ಸ್ವಲ್ಪ ಒಂದು ನೀವು ರಾಜಕೀಯಕ್ಕೆ ಬರೋಕ್ಕೆ ಮುಂಚೆ ಒಂದು ಸಲ ರಾಮನ ಬಗ್ಗೆ ಒಂಚೂರು ಓದ್ಕೊಂಡು, ಒಂಚೂರು ಅವರ ರಾಮಾಯಣದ ಬಗ್ಗೆ ಓದ್ಕೊಂಡು, ಆ ರಾಮನ ಹೆಜ್ಜೆಗಳೇನಿರುತ್ತೆ ಅದನ್ನು ಬೇಜಾನ್ ಸಿಗುತ್ತೆ ನಿಮ್ಗೆ. ಸುಮ್ಮನೆ ಗೂಗಲ್ ಹೊಡೆದ್ರೆ ಸಿಗುತ್ತೆ. ರಾಮ, what is Rama ಏನು ಅಂತ ಅವನು ಅವನು ತಿಳ್ಕೊಂಡು ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಆದರೂ ನೀವು ಯಾರಾದರೂ ಅಳವಡಿಸ್ಕೊಂಡ್ರೆ ನೀವು ಡೆಫಿನೆಟಾಗಿ ಚೆನ್ನಾಗಿರ್ತೀರ. ಅವ್ನ ನೆರಳಲ್ಲಿರಿ ನೀವು, ಅವ್ನು ಸುಮ್ಮನೆ ಅವ್ರ ನೆರಳಲ್ಲಿ ಓಡಾಡಿದ್ರೆ ಸಾಕು, ತುಂಬ ಅದ್ಭುತವಾಗಿ ನಮ್ಮ ರಾಜ್ಯನ ಕಟ್ಬೋದು, ನಮ್ಮ ರಾಮರಾಜ್ಯನ ಕಟ್ಬೋದು ನೀವೆಲ್ಲರೂ. ಓಕೆ, ಎಲ್ಲರೂ ನಿಮ್ಮ ಕೈಲಿದೆ. ಓಕೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.